ಮೊನ್ನೆಯಷ್ಟೇ ಬೀದರ್ ಜಿಲ್ಲೆಯಲ್ಲಿ ಮಲತಾಯಿಯೊಬ್ಬಳು ಮಗಳನ್ನ ಭೀಕರ ಹತ್ಯೆಗೈದಿದ್ಲು. ಕೇವಲ ಆಸ್ತಿ ವಿಚಾರಕ್ಕೆ ಮೂರನೇ ಮಹಡಿ ಮೇಲಿಂದ ಮಗಳನ್ನ ತಳ್ಳಿ ಹೀನ ಕೃತ್ಯವನ್ನು ಎಸಗಿದ್ಲು. ಇದೀಗ ಇಂಥದ್ದೇ ಘಟನೆ ರಾಜಸ್ಥಾನದ ಅಜ್ಮೀರ್‌ನಲ್ಲಿ ನಡೆದಿರುವಂಥದ್ದು. ತನ್ನ ಲಿವ್ ಇನ್ ಗೆಳೆಯನ ಜೊತೆ ಆರಾಮವಾಗಿ ಲೈಫ್ ಲೀಡ್ ಮಾಡಬೇಕಂತ ಹೆತ್ತ ತಾಯಿಯೇ ತನ್ನ ಮಗಳನ್ನ ಲಾಲಿ ಹಾಡಿ ಕೊಲೆಗೈದಿದ್ದಾಳೆ. ಕೊಲೆಗಡುಕಿಯನ್ನ 28 ವರ್ಷದ ಅಂಜಲಿ ಎಂದು ಗುರುತಿಸಲಾಗಿದ್ದು, ಆಕೆಯನ್ನ ಕ್ರಿಶ್ಚಿಯನ್ ಗಂಜ್ ಪೊಲೀಸರು ಬಂಧಿಸಿದ್ದಾರೆ. ತನ್ನ ಮೊದಲ ಪತಿಯಿಂದ ಬೇರ್ಪಟ್ಟಿದ್ದ ಅಂಜಲಿ ತನ್ನ 3 ವರ್ಷದ ಮಗಳನ್ನ ಲಾಲಿ ಹಾಡಿ ಮಲಗಿಸಿ ಬಳಿಕ ಕೆರೆಗೆ ಎಸೆದಿದ್ದಾಳೆ. ನಂತರ ಮಗು ಕಾಣೆಯಾಗಿದೆ ಅಂತ ಹೈ ಡ್ರಾಮಾ ಮಾಡಿದ್ದಾಳೆ. ಪೊಲೀಸ್ ತನಿಖೆ ವೇಳೆ ಅಂಜಲಿಯ ಕೃತ್ಯ ಬಯಲಾಗಿದೆ.